Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು ವರ್ಕ್ ಫ್ರಮ್ ಹೋಮ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು ವರ್ಕ್ ಫ್ರಮ್ ಹೋಮ್ ಅದು ಪಾರ್ಟ್ ಟೈಮ್ ರೋಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಅಷ್ಟೇ. ಸೊ ನಾನು ಈ ಜಾಬ್ನ ವೆರಿಫೈಡ್ ವೆಬ್ಸೈಟಿಂದಲೇ ತೊಗೊಂಡು ಇಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಬಿಫೋರ್ ಅಪ್ಲೈಯಿಂಗ್ ನೀವು ಒಂದು ಸಲ ವೆರಿಫೈ ಮಾಡಿ ಅಪ್ಲೈ ಮಾಡಿ. ಯಾವುದೇ ಸೆಲೆಕ್ಷನ್ ಪ್ರೊಸೆಸ್ಸಲ್ಲೂ ರಿಕ್ರೂಟ್ಮೆಂಟ್ ಪ್ರೊಸೆಸ್ಸಲ್ಲಿ ನಿಮಗೆ ₹1 ಚಾರ್ಜ್ ಮಾಡಿದ್ರು, ಅಂದರೆ ₹1 ಕೇಳಿದ್ರು, ಸೊ ಆ ಸ್ಟೆಪ್ನ ಅಲ್ಲಿಗೆ ಪಾಸ್ ಮಾಡಿಬಿಡಿ. ಯಾರೂ ರಿಕ್ರೂಟ್ಮೆಂಟ್ ಪ್ರೊಸೆಸ್ಸಲ್ಲಿ ದುಡ್ಡು ಕೇಳಲ್ಲ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಆಮೇಲೆ be aware of scammers also. So ಯಾರಿಗೂ ಒಂದು ರೂಪಾಯಿನೂ ಪೇ ಮಾಡಬೇಡಿ. ಜೆನ್ಯೂನ್ ಜಾಬ್ ಯಾವತ್ತೂ ಅಮೌಂಟನ್ನ ಕೇಳಲ್ಲ. ಇವಾಗ ಮುಂದೆ ಹೋಗಿ ಒಂದೊಂದೇ ಜಾಬ್ದ ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು Tummee.com ಅಂತ ಹೇಳ್ಬಿಟ್ಟು, ಇವರು customer support specialist role part time ರೋಲ್ಗೆ hire ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಪಾರ್ಟ್ ಟೈಮ್ ರೋಲ್ ಕೂಡ ಆಗಿರುತ್ತೆ. ಸೊ ಈ ಕಂಪ್ನಿ ಬಗ್ಗೆ ಮತ್ತು ಇದು ಏನು ರೋಲ್ ಬಗ್ಗೆ ನೋಡೋದಾದರೆ, ಇದೊಂದು part time customer support specialist ರೋಲ್ಗೆ hire ಮಾಡ್ತಾ ಇರೋದು. ಇಲ್ಲಿ we started with a simple realization that yoga has the potential to nourish and transform individual and in turn societies ಅಂತ. ಅಂದರೆ ಇದು ಯೋಗ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ, ಅಂದರೆ ಯೋಗ ಕ್ಲಾಸಸ್ ನಡೆಸುವಂಥದ್ದು ಕಂಪ್ನಿ ಆಗಿರುತ್ತೆ. Yoga teacher play critical role in the transforming and we believe that they can have an great impact with the right tools and resource. So ಇದೊಂದು ಯೋಗ ಕ್ಲಾಸ್ ಆಗಿತ್ತು, ಆನ್ಲೈನ್ ಯೋಗ ಕ್ಲಾಸು. ಸೊ ಇಲ್ಲಿ ನೋಡೋದಾದರೆ, to support this mission, we have a built a sophisticated yoga platform that enable teacher to efficiently plan their lessons ಅಂತಂದರೆ ಆನ್ಲೈನಲ್ಲಿ ಟೀಚ್ ಮಾಡೋ ಅಂಥ, ಅಂದರೆ ಸ್ಟೂಡೆಂಟ್ಸ್ಗಳಿಗೆ ಆನ್ಲೈನಲ್ಲಿ ಟೀಚ್ ಮಾಡೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ನ ಬಿಲ್ಡ್ ಮಾಡಿರ್ತಾರೆ. ಅದೇನೇ Tummee.com ಆಗಿರುತ್ತೆ. ಸೊ ಇವಾಗ we proud of our outstanding global presence, ಅಂದರೆ 100+ ಕಂಟ್ರೀಸಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರಂತೆ. 7+ ಇಯರ್ಸಿಂದ ಆಲ್ರೆಡಿ ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಮತ್ತು ಇಲ್ಲಿ 50,000+ perfect 100 out of 100 rating, 10 out of 10 rating ಕೂಡ ಇದೆ ಅಂತ ಹೇಳಿದ್ದಾರೆ. ಸೊ ಇವಾಗ ಇವರು ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ ಅಂತಂದರೆ, we are looking for empathetic and highly motivated customer support specialist role to join our growing team to provide email support our customers ಅಂತ. ಅಂದರೆ ಅವ್ರದ್ದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಅಲ್ವಾ ಯೋಗದ್ದು, ಸೊ ಯಾವ ಟೈಮಲ್ಲಿ ಕ್ಲಾಸಸ್ ಸ್ಕೆಡ್ಯೂಲ್ ಆಗುತ್ತೆ ಮತ್ತು ಯಾವ ಲೆಸನ್ ಇರುತ್ತೆ ಅನ್ನೋದೆಲ್ಲ ಇಮೇಲ್ ಸಪೋರ್ಟ್ ಅಂತ. ಅಂದರೆ ಅವ್ರಿಗೇನೋ ಇಶ್ಯೂ ಕೇಳ್ಕೊಂಡು ಕಾಲ್ ಮಾಡಿದ್ರೆ, ಅಂದರೆ ಲೈವ್ ಆಗ್ತಿ ಬರ್ತಿಲ್ಲ ಅವ್ರಿಗೆ ಅಂತ ಏನಾರು ಮಾಡಿದ್ರೆ, ಸೊ ಇಮೇಲ್ ಮುಖಾಂತರ ನಾವು ಅವ್ರಿಗೆ ಕ್ವೇರಿಗೆ ಸೊಲ್ಯೂಷನ್ ಕೂಡ ಕೊಡಬೇಕಾಗಿರುತ್ತೆ. This is a part time role with a minimum commitment of 2 hours per day during weekdays and 1 hour per day on weekends. ಅಂತಂದರೆ ಜಸ್ಟ್ 2 ಅವರ್ಸ್ ವರ್ಕ್ ಮಾಡಿದ್ರೆ ಸಾಕಾಗಿರುತ್ತೆ ವೀಕ್ ಡೇಸಲ್ಲಿ. ವೀಕೆಂಡಲ್ಲಿ 1 ಅವರ್ ವರ್ಕ್ ಮಾಡಬೇಕಾಗಿರುತ್ತೆ, ಅಂದರೆ ನಮ್ಮದು ಟೈಮಿಂಗ್ಸ್ ಕೊಡಬೇಕಾಗಿರುತ್ತೆ.
For high performing individual ಅಂತ, their potential for this role to expand. ಇಲ್ಲಿ in this position you will be primary point of contact for our user. So ನಾವೇ ಪ್ರೈಮರಿ ಕಾಂಟ್ಯಾಕ್ಟ್ ಆಗಿರ್ತೀವಿ. Ensuring their question are answered accurately, efficiently and within the customer first mindset. ಅಂತಂದರೆ ಅವ್ರಿಗೇನೋ ಕ್ವಶನ್ಸ್ ಇದ್ದರೆ, ಅವ್ನಿಗೇನಾದ್ರು ಪ್ರಾಬ್ಲಮ್ ಇದ್ದರೆ ನಾವು ಕರೆಕ್ಟಾಗಿ ಆನ್ಸರ್ ಮಾಡಬೇಕಾಗಿರುತ್ತೆ. If you are passionate about helping others thrive in a fast paced environment and we are committed to continuous improvement, we encourage you to apply ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿಲ್ಲ. ಇನ್ನು ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಈ ಜಾಬಲ್ಲಿ ಅಂತಂದರೆ, timely response to customer queries ಅಂತ ಇಲ್ಲಿ provide correct, empathetic and complete solution for the customer questions ಅಂತ. ಮತ್ತು independently research and resolve issue. So ಏನಾದ್ರು ಲೈವ್ ಕ್ಲಾಸ್ ಬರ್ತಿಲ್ಲ ಅಂತಂದರೆ ಡಿವೈಸಲ್ಲಿ ಏನಾಗ್ತಿದೆ ಅಂತೆಲ್ಲ ಸರ್ಚ್ ಮಾಡಿ ನಾವು ಅವ್ರಿಗೆ ಸಜೆಷನ್ ಕೂಡ ಕೊಡಬೇಕಾಗಿರುತ್ತೆ. ಮತ್ತು drive task to completion by actively engaging with the team members and internal resource. ಏನಾದ್ರು ನಮಗೆ ಗೊತ್ತಾಗ್ತಿಲ್ಲ ಅಂತಂದರೆ ನೆಕ್ಸ್ಟ್ ಲೆವೆಲ್ಗೆ ಎಸ್ಕಲೇಟ್ ಮಾಡೋದು, ಇಲ್ಲ ಬೇರೆ ಬೇರೆ ಟೀಮ್ ಅವ್ರ ಜೊತೆ ಏನಾಗ್ತಿದೆ ಅಂತ ಡಿಸ್ಕಸ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಮತ್ತು update online documentation based on new learning and common queries. ಇವಾಗ ಒಂದೇ ಸೇಮ್ ರಿಪೀಟ್ ಕ್ವಶನ್ಸ್ ಬರ್ತಿದ್ರೆ ಈಗ ನೆಕ್ಸ್ಟ್ ಶಿಫ್ಟ್ ಅವ್ರು ಬಂದವ್ರಿಗೂ ಅಂತಂದರೆ ನ್ಯೂ ಜಾಯ್ನರ್ಸ್ವ್ರಿಗೂ ಅರ್ಥ ಆಗಬೇಕಲ್ವ? ಸೊ ಆವಾಗ ಅವ್ರದ್ದು ಏನು ಕ್ವೇರೀಸ್ ಇದೆ, ಏನು ಸೊಲ್ಯೂಷನ್, ಏನೇನು ಸ್ಟೆಪ್ಸ್ ಫಾಲೋ ಮಾಡಬೇಕು ಅಂತ ಒಂದು ಡಾಕ್ಯುಮೆಂಟ್ ಮಾಡಿ ಕೂಡ ಇಡಬೇಕಾಗಿರುತ್ತೆ. Prioritize task and demonstrate strong problem solving skills ಅಂತೆ. ಮತ್ತು follow all established checklist and customer success process ಅಂತಂದರೆ ಯಾವ್ಯಾವ ಕಸ್ಟಮರು ಎನ್ರೋಲ್ ಆಗಿದ್ದಾರೆ, ಯಾರ್ಯಾರು ಇಂಟ್ರೆಸ್ಟ್ ಇದೆ, ಅದನ್ನೆಲ್ಲ ನಾವು ಚೆಕ್ ಲಿಸ್ಟ್ ಮಾಡ್ತಾನೆ ಇರಬೇಕು. ಅಂತಂದರೆ ಡೈಲಿ ಅಪ್ಡೇಟ್ ಮಾಡ್ತಾ ಇರಬೇಕು. ಅವ್ರದ್ದು ಎಷ್ಟು ಕ್ಲಾಸ್ ಆಗಿದೆ, ಯಾವಾಗ ಯಾವ ಕಸ್ಟಮರ್ಗೆ ಕ್ಲಾಸ್ ಇದೆ ಅನ್ನೋದೆಲ್ಲ ನಾವು ಅಪ್ಡೇಟ್ ಮಾಡ್ತಾ ಇರಬೇಕು. ಮತ್ತು provide update in team meetings. ಅಂದರೆ ಟೀಮ್ ಮೀಟಿಂಗ್ಸ್ ಇದ್ದೇ ಇರುತ್ತೆ. ಸೊ ಟೀಮ್ ಮೀಟಿಂಗಲ್ಲಿ ನೀವೆಲ್ಲ ಅಪ್ಡೇಟ್ ಕೂಡ ಕೊಡ್ತಾ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ ಈ ಜಾಬ್ಗೆ ಇಲ್ಲಿ technical skills to understand platform features ಬಗ್ಗೆ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಆಗೋಷ್ಟು ನಾಲೆಜ್ ಇರಬೇಕು. ಇಲ್ಲಿ experience in customer support or customer service is preferable but not mandatory. It's ಇದ್ದರೆ ಪ್ರಿಫರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. Exceptional written and verbal skills ಅಂತ ಅಂದರೆ ಈಗ ಇಂಗ್ಲೀಷ್ ಮಾತಾಡೋಕ್ಕೆ ಬರೆಯೋಕ್ಕೆ ಬರಲೇಬೇಕಿಲ್ಲಿ. ಮತ್ತು ಸ್ಟ್ರಾಂಗ್ ಅನಾಲಿಟಿಕಲ್ ಸ್ಕಿಲ್ಸ್ ಕೂಡ ಇರಬೇಕು ಅಂತಂದರೆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಕಸ್ಟಮರ್ ಎಕ್ಸಲೆನ್ಸ್ ಅದನ್ನ ಅಚೀವ್ ಮಾಡಬೇಕು. ಮತ್ತು ಇಲ್ಲಿ ability to manage multiple priorities and meet deadlines ಅಂತಂದರೆ ಡೆಡ್ಲೈನ್ಸ್ ಕೂಡ ಮೀಟ್ ಮಾಡೋ ಥರ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಷನ್ ನೋಡೋದಾದರೆ English major or major in any other branch with a strong English speaking and written skill. So English ಬರಬೇಕು ಅಷ್ಟೇ ಮ್ಯಾಂಡೇಟರಿ. ಸೊ ಇಲ್ಲಿ ನೆಕ್ಸ್ಟ್ ಇಲ್ಲಿ ಅದರ್ ಡೀಟೇಲ್ಸ್ ನೋಡೋದಾದರೆ part time work availability, minimum commitment of 2 hours per day during week days and 1 hour weekend ಅಂತ ಕೂಡ ಹೇಳಿದ್ದಾರೆ. ಇನ್ನು ಲೊಕೇಶನ್ ಬಂದ್ಬಿಟ್ಟು ರಿಮೋಟ್ ಆಗಿರುತ್ತೆ.
ಸೊ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ, ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಇವಾಗ ನೆಕ್ಸ್ಟ್ ಜಾಬ್ ನೋಡಿ. ಸೆಕೆಂಡ್ ಜಾಬ್ ಬಂದುಬಿಟ್ಟು Bambinos.live Future School ಅಂತ ಹೇಳ್ಬಿಟ್ಟು ಇವರು ಆನ್ಲೈನ್ ಎಜುಕೇಟರ್ ಕನ್ನಡ ಸ್ಪೀಕಿಂಗ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಪಾರ್ಟ್ ಟೈಮ್ ಆಗಿರುತ್ತೆ, ರಿಮೋಟ್ ಪೊಸಿಷನ್ ಆಗಿರುತ್ತೆ. ಸೊ ಇಲ್ಲಿ ನೋಡೋದಾದರೆ Indian leading English learning platform ಮತ್ತು ಸೊ IIM Calcutta alumni Ashish ಮತ್ತು ಗುಪ್ತಾ ಅವರು ಈ ಕಂಪ್ನಿನ ಸ್ಟಾರ್ಟ್ ಮಾಡಿರೋದು ಅಂತ ಹೇಳಿದ್ದಾರೆ. ಸೊ ಗೂಗಲ್ ರೇಟಿಂಗಲ್ಲಿ 4.8 ರೇಟಿಂಗ್ ಇದೆ ಮತ್ತು trusted by 50K students ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ programs in English communication, phonics ಮತ್ತು ಮ್ಯಾಥ್ಸು ಮತ್ತು ಭಗವದ್ಗೀತಾ, India's first for children, all taught by top 1% of educators ಅಂತೆ. ಸೊ ಕರೆಂಟ್ ಓಪನ್ ರೋಲ್ ಬಂದ್ಬಿಟ್ಟು we are hiring for two remote online teaching role ಅಂತೆ. Assessment specialist role, conduct demo session, evaluate and recommend the right program for students ಅಂತಂದರೆ ಅಸೆಸ್ಮೆಂಟ್ ತೊಗೊಂಡು ಅವ್ರಿಗೆ ಸಜೆಸ್ಟ್ ಮಾಡಬೇಕು, ಯಾವುದ್ರಲ್ಲಿ ವೀಕ್ ಇದ್ದಾರೆ, ಯಾವುದ್ರಲ್ಲಿ ಲರ್ನಿಂಗ್ ಚೆನ್ನಾಗಿ ಆಗಬೇಕು ಅಂತ. ಮತ್ತು ಇಲ್ಲಿ ಕೆರಿಕ್ಯುಲಮ್ ಸ್ಪೆಷಲಿಸ್ಟ್ ಅಂತೆ. ಇಲ್ಲಿ conduct regular classes, teach using ಏನು Bambinos in school curriculum ಅಂತಂದರೆ ಅವ್ರದ್ದು ಪ್ರೋಗ್ರಾಮ್ ಇರುತ್ತಲ್ಲ, ಸೊ ಅದರಲ್ಲಿ ನಾವು ಟೀಚ್ ಮಾಡಬೇಕಾಗಿರುತ್ತೆ ಅಂತ ಹೇಳಿದ್ದಾರೆ. You may choose the teach one or more of the following subject. ಯಾವ್ದಾದ್ರು ಅಂದರೆ ಇಂಗ್ಲೀಷ್ ಕಮ್ಯುನಿಕೇಷನು, ಫೋನಿಕ್ಸು, ಮ್ಯಾಥ್ಸು ಮತ್ತು ಭಗವದ್ಗೀತಾ ಇದೆ. ಇಲ್ಲಿ ರೋಲ್ ಡಿಸ್ಕ್ರಿಪ್ಷನ್ ಬಂದ್ಬಿಟ್ಟು ಆನ್ಲೈನ್ ಎಜುಕೇಟರ್ ಆಗಿರುತ್ತಾರೆ. ಮತ್ತು ಇಲ್ಲಿ part time role, key responsibilities include ನೋಡೋದಾದ್ರೆ conduct engaging and impactful online classes ಅಂತೆ ಮತ್ತು preparing lesson plan and deliver customise sessions ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು communicate with the parents, guardians regarding the student development. ಯಾವ ಥರ ಸ್ಟೂಡೆಂಟ್ಸ್ ಡೆವಲಪ್ಮೆಂಟ್ ಆಗ್ತಿದೆ ಅನ್ನೋದೆಲ್ಲ ನಾವು ಪೇರೆಂಟ್ಸ್ಗಳಿಗೆ ಹೇಳಬೇಕು. Monitor student progress and adapting instruction accordingly ಅಂತಂದರೆ ಸ್ಟೂಡೆಂಟ್ಸ್ಗೆ ಇಶ್ಯೂ ಇದ್ದರೆ, ಅವರು ಯಾವುದ್ರಲ್ಲಿ ಕಮ್ಮಿ ಇದ್ದಾರೆ, ಏನಂತ ಕಮ್ಮಿ ಇದ್ದಾರೆ ಅಂತ ಎಲ್ಲ ನಾವು ಎಲ್ಲರನ್ನೂ ಅಬ್ಸರ್ವ್ ಮಾಡಿ ನಾವು ಗೈಡ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ, ಪ್ರಯರ್ ಎಕ್ಸ್ಪೀರಿಯನ್ಸ್ ಇನ್ ಟೀಚಿಂಗ್ ಅಥವಾ ಲೆಸನ್ ಪ್ಲಾನಿಂಗ್ ಇದ್ದರೆ ಬೆನಿಫಿಟೆಡು. ಮತ್ತು proficiency in conduct interactive online classes ಅಂತೆ. ಮತ್ತು ಸ್ಟ್ರಾಂಗ್ ಕಮ್ಯುನಿಕೇಷನ್ ಮತ್ತು ಪ್ರೆಸೆಂಟೇಷನ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಬ್ಯಾಚುಲರ್ಸ್ ಡಿಗ್ರಿ ಇಲ್ಲಿ ಮ್ಯಾಂಡೇಟರಿ ಆಗಿರುತ್ತೆ. ಮತ್ತು ಎಕ್ಸ್ಪೀರಿಯನ್ಸಸ್ ಇನ್ ಎಡ್ಟೆಕ್ ಅಥವಾ online teaching platform is a plus but not mandatory. ಇಲ್ಲಿ ನೋಡೋದಾದರೆ, be a part of fast growing Shark Tank backed ಅಂತಂದರೆ ಇದೊಂದು ಫಾಸ್ಟ್ ಗ್ರೋಯಿಂಗ್ ಕಂಪ್ನಿ ಆಗಿರುತ್ತೆ. ಮತ್ತು ಇಲ್ಲಿ ನೋಡಿರಿ, from the application to onboarding, your journey start and finish in just 24 hours. So ನಮ್ದೇನಾದ್ರು select ಆದರೆ ವಿತಿನ್ 24 ಅವರ್ಸಲ್ಲಿ ಇವ್ರ ಕಡೆಯಿಂದ ಕಾಲ್ ಕೂಡ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. So know someone would be perfect for this role, share with them ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. So we look for the welcoming, passionate educator Who are excited to shape our learning ಅಂತ ಕೂಡ ಹೇಳಿದ್ದಾರೆ. ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ಕನ್ನಡ ಮ್ಯಾಂಡೇಟರಿ, ಅಂದರೆ ಕನ್ನಡ ಮಾತಾಡೋಕ್ಕೆ ಬರಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ನಾನು ಈ ಜಾಬ್ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.